ಆತ್ಮೀಯ ಸಮಸ್ತ ರಾಜ್ಯದ ಸರ್ಕಾರಿ ನೌಕರ ಬಾಂಧವರೇ, ಇವತ್ತೊಂದು ವಿಶೇಷ ಮತ್ತು ಪವಿತ್ರವಾದಂಥ ದಿವಸ. ಯಾಕೆ ಅಂತ ಹೇಳಿದ್ರೆ, ನಮಗೆಲ್ಲ ಒಂದು ವಿದ್ಯಾದಾನವನ್ನು ಮಾಡಿ ಬದುಕನ್ನು ಕಟ್ಟಿಕೊಟ್ಟಂಥ ಶಿಕ್ಷಕರನ್ನು ಅವರನ್ನು ಗೌರವಿಸುವ ಮತ್ತು ಅವರನ್ನು ನೆನೆಸಿಕೊಳ್ಳುವ ದಿನ. ಆ ನಿಟ್ಟಿನಲ್ಲಿ ಈ ಸೆಪ್ಟೆಂಬರ್ ಐದರ ಈ ದಿವಸ ಸಮಸ್ತ ಶಿಕ್ಷಕ ವೃಂದಕ್ಕೆ, ಹಾಗೆಯೇ ನಮ್ಮ ಬದುಕನ್ನು ಕಟ್ಟು ಕಟ್ಟಿಕೊಳ್ಳಲು ಸಹಕಾರ ಮಾಡಿ ನಮಗೆ ಒಂದು ಮಾರ್ಗದರ್ಶನ ಮಾಡಿರ್ತಕ್ಕಂಥವರು ಕೂಡ ಗುರುಸ್ಥಾನದಲ್ಲಿರ್ತಾರೆ. ಅವರೆಲ್ಲರಿಗೂ ಕೂಡ ಶಿಕ್ಷಕರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾನೆ. ಕಳೆದ ಹತ್ತು ವರ್ಷದಿಂದ ಏನು ಎನ್ ಪಿ ಎಸ್ ಅನ್ನು ವಿರೋಧಿಸಿ ನಾವು ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೀವಿ. ಆ ಹೋರಾಟವನ್ನು ಒಂದು ತಾರ್ಕಿಕ ಅಂತ್ಯಕ್ಕೆ ತಗೊಂಡೋಗಿ ಮುಕ್ತಾಯಗೊಳಿಸುವ ನಿಟ್ಟಿನಲ್ಲಿ ನಿರ್ಣಾಯಕ ಹೋರಾಟಗಳನ್ನು ಮಾಡುವ ಕಾಲಘಟ್ಟದಲ್ಲಿ ನಾವು ನೀವೆಲ್ಲರೂ ಕೂಡ ಇದ್ದೀವಿ. ಇವತ್ತು ಏನು ಹದಿನೈದು ವರ್ಷದಿಂದ ಎನ್ ಪಿ ಎಸ್ ತುಂಬ ಚೆನ್ನಾಗಿದೆ ಅಂತ ಹೇಳ್ಕೊಂಡು ಬಂದಂಥ ಕೇಂದ್ರ ಸರ್ಕಾರ ಮತ್ತು ವಿವಿಧ ರಾಜ್ಯ ಸರ್ಕಾರಗಳು ಇವತ್ತು ಎನ್ ಪಿ ಎಸ್ ಅನ್ನು ತೆಗೆದು ಒ ಪಿ ಎಸ್ ಅನ್ನು ಮಾಡುವ ನಿಟ್ಟಿನಲ್ಲಿ ಹಲವು ಬದಲಾವಣೆಗಳನ್ನು ಮಾಡಿಕೊಂಡಿರುವಂಥದ್ದನ್ನು ನೋಡ್ತೀವಿ. ಇತ್ತೀಚೆಗೆ ಕೇಂದ್ರ ಸರ್ಕಾರ ಎನ್ ಪಿ ಎಸ್ ಅನ್ನು ತೆಗೆದು ಯು ಪಿ ಎಸ್ ಅಂತ ಹೇಳಿದ್ರೆ ಯೂನಿಫೈಡ್ ಪೆನ್ಷನ್ ಸ್ಕೀಮನ್ನು ಜಾರಿಗೆ ತಂದಿರತಕ್ಕಂಥದ್ದು ತಮಗೆಲ್ಲ ಗೊತ್ತಿದೆ. ಅಂಥ ಒಂದು ಪೆನ್ಷನ್ ವ್ಯವಸ್ಥೆಯು ಕೂಡ ಆ ಪೆನ್ಷನ್ ವ್ಯವಸ್ಥೆಯು ಕೂಡ ಒಂದು ಮಾರ್ಕೆಟ್ ಬೇಸ್ಡ್ ಆಗಿರುವಂಥದ್ದು ಮತ್ತು ಸರ್ಕಾರಿ ನೌಕರರ ಗೌರವ ಮತ್ತು ಸಂಧ್ಯಾಕಾಲದ ಬದುಕಿಗೆ ಪೂರಕವಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ಎನ್ ಪಿ ಎಸ್ ನೌಕರ ಸಂಘ ಮತ್ತು ಅದರ ಒಂದು ರಾಷ್ಟ್ರೀಯ ಸಂಘಟನೆ ಆಗಿರ್ತಕ್ಕಂಥ N M O P S ಸುಮಾರು ಇಪ್ಪತ್ತೆಂಟು ಸ್ಟೇಟಲ್ಲಿ ಈ ಒಂದು ಎನ್ ಪಿ ಎಸ್ ಅನ್ನು ವಿರೋಧಿಸಿ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಹೋರಾಟವನ್ನು ಆಯೋಜನೆ ಮಾಡಿರ್ತಕ್ಕಂಥ ಈ ಸಂಘಟನೆಗಳು ಇವತ್ತು ಇದನ್ನು ಪ್ರಪ್ರಥಮವಾಗಿ ವಿರೋಧಿಸಿ ಹೋರಾಟವನ್ನು ಆಯೋಜನೆ ಮಾಡಿರುವಂಥದ್ದು ತಮಗೆ ಗೊತ್ತಿದೆ. ಇಪ್ಪತ್ತೊಂಬತ್ತನೇ ತಾರೀಕು ನಾವೇನು ಟ್ವಿಟರ್ ಅಭಿಯಾನವನ್ನು ಮಾಡಿದ್ದೀವಿ. ಯಶಸ್ವಿ ಟ್ವಿಟರ್ ಅಭಿಯಾನವನ್ನು ನಂಬರ್ ಒನ್ ಟ್ರೆಂಡಿಂಗ್ ಇರುವ ನಿಟ್ಟಿನಲ್ಲಿ ಅದನ್ನು ನಾವು ಸುಮಾರು ನಾಲ್ಕು ಲಕ್ಷ ಜನ ಅದರಲ್ಲಿ ಟ್ವಿಟ್ ಮಾಡುವ ಮೂಲಕ ನಾವು ಆ ಯು ಪಿ ಎಸ್ ಯೋಜನೆಯನ್ನು ನಾವು ವಿರೋಧಿಸಿದ್ದೀವಿ. ಹಾಗೆಯೇ ಅದರ ಮುಂದುವರೆದ ಭಾಗವಾಗಿ ಆರನೇ ತಾರೀಕು ಅಂತ ಹೇಳಿದ್ರೆ ಎರಡರಿಂದ ಆರನೇ ತಾರೀಕು ರಾಷ್ಟ್ರಾದ್ಯಂತ ಕಪ್ಪು ಬ್ಯಾಡ್ಜ್ ಅಥವಾ ಕಪ್ಪು ಪಟ್ಟಿ ಧರಿಸಿ ಒಂದು ಯು ಪಿ ಎಸ್ ಅನ್ನು ವಿರೋಧಿಸುವ ಮತ್ತು ಒ ಪಿ ಎಸ್ ಅನ್ನು ಸ್ಥಾಪಿಸಬೇಕು ಅಂತ ಕೇಂದ್ರ ಸರ್ಕಾರವನ್ನು ರಾಜ್ಯ ಸರ್ಕಾರಗಳನ್ನು ಒತ್ತಾಯಿಸ್ತಕ್ಕಂಥ ಒಂದು ಹೋರಾಟದ ಭಾಗವಾಗಿ ಇಡೀ ರಾಷ್ಟ್ರಾದ್ಯಂತ ಕಪ್ಪು ಪಟ್ಟಿ ಧರಿಸಿ ಒಂದು ಹೋರಾಟವನ್ನು ಮಾಡೋ ಕರ್ತವ್ಯ ನಿರ್ವಹಿಸುವ ಮೂಲಕ ಹೋರಾಟ ಮಾಡುವಂಥ ಕಾರ್ಯಕ್ರಮ ಇಡೀ ದೇಶಾದ್ಯಂತ ನಡೀತಾ ಇದೆ. ಅದರ ಭಾಗವಾಗಿ ಕರ್ನಾಟಕದಲ್ಲಿ ಆರನೇ ತಾರೀಕು ನಾವು ಕಪ್ಪು ಬ್ಯಾಡ್ಜ್ ಅಥವಾ ಒಂದು ಕಪ್ಪು ಪಟ್ಟಿಯನ್ನು ಕಟ್ಟಿ ನಾವು ಆ ಒಂದು ಯು ಪಿ ಎಸ್ ಯೋಜನೆಯನ್ನು ವಿರೋಧಿಸಬೇಕು ಅನ್ನುವಂಥದ್ದು ಎನ್ ಪಿ ಎಸ್ ಎನ್ ಪಿ ಎಸ್ ಅನ್ನು ಯು ಪಿ ಎಸ್ ಅನ್ನು ಎರಡನ್ನೂ ವಿರೋಧಿಸಿ ಒ ಪಿ ಎಸ್ ಅನ್ನು ಜಾರಿಗೊಳಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಎನ್ ಎಮ್ ಒ ಪಿ ಎಸ್ನ ರಾಷ್ಟ್ರೀಯ ಕಾರ್ಯಕಾರಿಣಿ ತಗೊಂಡಿರುವಂಥ ತೀರ್ಮಾನದಂತೆ ರಾಜ್ಯದಲ್ಲಿ ನಾಳೆ ಅಂತ ಹೇಳಿದ್ರೆ ಆರನೇ ತಾರೀಕು ಶುಕ್ರವಾರ ನಾವು ಕಪ್ಪು ಬ್ಯಾಡ್ಜನ್ನು ಧರಿಸಿ ಕರ್ತವ್ಯ ನಿರ್ವಹಿಸುವ ಮೂಲಕ ಈ ಆದಷ್ಟು ಬೇಗ ಒ ಪಿ ಎಸ್ ಅನ್ನು ಜಾರಿಗೊಳಿಸಬೇಕು ಮತ್ತು ರಾಜ್ಯದಲ್ಲೂ ಕೂಡ ಒ ಪಿ ಎಸ್ ಅನ್ನು ಜಾರಿಗೊಳಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವು ಈ ಒಂದು ಕಾರ್ಯಕ್ರಮವನ್ನು, ಈ ಹೋರಾಟವನ್ನು ನಾವು ಆಯೋಜನೆ ಮಾಡಿದ್ದೀವಿ. ಸಮಸ್ತ ಸರ್ಕಾರಿ ನೌಕರರು ಇದಕ್ಕೆ ಬೆಂಬಲ ಕೊಡುವ ಮೂಲಕ ನಾಳಿನ ಈ ಹೋರಾಟವನ್ನು ಏನೋ ಒಂದು ಕಪ್ಪು ಪಟ್ಟಿ ತರಿಸಿ ಅಥವಾ ಬ್ಯಾಡ್ಜನ್ನು ಧರಿಸಿ ಕರ್ತವ್ಯ ನಿರ್ವಹಿಸುವ ನಿರ್ವಹಿಸುವಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಕರ್ನಾಟಕ ರಾಜ್ಯ ಸರ್ಕಾರಿ ಎನ್ ಪಿ ಎಸ್ ನೌಕರ ಸಂಘದ ರಾಜ್ಯಾಧ್ಯಕ್ಷನಾಗಿ ಮತ್ತು ರಾಷ್ಟ್ರೀಯ ಎನ್ ಎಮ್ ಒ ಪಿ ಎಸ್ನ ಉಪಾಧ್ಯಕ್ಷನಾಗಿ ತಮ್ಮನ್ನು ಈ ಮೂಲಕ ನಾನು ವಿನಮ್ರವಾಗಿ ಕೋರುತ್ತೇನೆ. ನಮಸ್ಕಾರ.